ಹೇಳಪ್ಪ ವೀರು, ನಿನಗೇನ್ ಅದ್ರಾಗ ಏನ್ ಬೈದದ ಏನ?
ಏನಂದಿಪ್ಪ ಅಣ್ಣ, ಏನಾಯ್ತು ಅದ್ರಾಗ ಏನ್ ಹಾಕಿದ್ರಿ ಇವತ್ತದ?
ಏ ಅವಾಗಿಂದ ಹೇಳಿ ನಿನಗ, ಈಗ ಮರಿನ ತಿಳಿನ ನಾ ನಿನಗ.
ಒಂದ್ ಮಾತೇನೆ
ಹಾ.
ಹಿಡಿದು ಹಳಿ ವಿಡಿಯೋಗಳ ಹಳಿ ಸಾಂಗ್ಗಳ ಬಿಟ್ ಬಿಡ್ರಿ, ಹಳಿ ಕಾರ್ಯಕ್ರಮ ಮಾಡಿದ್ ಬಿಟ್ ಬಿಡ್ರಿ ತಂದ್ರಿ. ಆಯ್ತಪ್ಪ, ಆಯ್ತು, ನೀವ್ ಹೇಳ್ದಂಗ.
ಏ ನಿಮ್ಗ ಅದೇ ಹೇಳಿನು, ನಿಮ್ಗ ಅದೇ ಹೇಳಿನ ನಾ ಏನ್ ಹೇಳಿನಿ ಮೊದಲಿನೆಲ್ಲಾ ಇಂತ
ನಾ ಬಿಟ್ಟನಪ್ಪ, ಅದೇನಲ್ಲ ನೀವ್ ಮಾಡ ತಪ್ಪಾಗ ದಿವ್ಸಕ್ಕೊಬ್ಬೊಬ್ರು ವಿಡಿಯೋ ಮಾಡ್ಕೋತ ಹೋದ್ರಿಲ್ಲ, ನಿಮ್ದ ಇದು ಅತಾರನ. ಒಂದ್ ಪ್ರಕಾರ ಇರ್ಬೇಕು.
ಏನ್
ಅವತ್ತೇನ್ ಕಾರ್ಯಕ್ರಮದಾಗ ಮಾತಾಡ್ರಿ, ಅದನ್ನ ಪ್ರಕಾರ ಊರ್ಲ ನಿಮ್ಗೆ ಯಾರ್ ಬೇಡತ್ತಾರ?
ಅಲ್ಲೋ ದಿವ್ಸ ಒಬ್ರು ವಿಡಿಯೋ, ದಿವ್ಸ ವಿಡಿಯೋ ನಿನ್ಗೇನ್ ಬೈದೇವನ?
ದಿವ್ಸಕ್ಕೊಂದ್ ವಿಡಿಯೋ ಮಾಡುದಂದ್ರ ಏನ?
ಏ ತಡಿ, ಏ ತಡಿಯೋ
ಯಾರ್ ಸಾಚ ಅದಾರ? ಸಾಚ ಇದ್ದಾರ ನನ್ ಬಗ್ಗೆ ಮಾತಾಡ್ಲಿ, ನಾ ಮಾತಾಡ್ಸ್ಕೊತಾನ.
ಏ ನಾ ಹೇಳ ಕೇಳ, ನಾ ಹೇಳೋದ್ ಕೇಳ.
ಸಿದ್ಧಾರ್ಥ ಮಚ್ಚವಾಳ ಆಡಿಲ್ಲ ಜನಪದ.
ಅದ್ರಾಗ ಏನಂದ್ರ ಲೈವ್ ಪೂರಾ ಓಪನ್ ಮಾಡು, ವೀರು ಜಮಖಂಡಿನೂ ಹಾಡ್ಯಾನ, ಇವ್ ಮೊದಲೆಲ್ಲಾ ಹಾಡಿರಪ್ಪ, ಇನ್ ಮೇಲೆ ಹಾಡ್ಬ್ಯಾಡ್ರಪ್ಪ ಅಂತ ಹೇಳಿನಿ.
ಎಲ್ಲಾ ಒಟ್ಟ ಫಸ್ಟ್ ಅಲ್ಲಿ ಮಾತಾಡಿ ನಿಮ್ ಅಕ್ಕ ತಂಗಿಯರ್ ಜೋಡಿ ಕೊಟ್ಟು ನೋಡ್ಪ ವೀರು ಅಂತಂದ್ರ. ಹಂಗಂದ್ರ ನಾನ್ ಹಾಡ್ ಕೇಳಕ್ ಬಂದ್ 100 ರೂಪಾಯಿ ಕೊಟ್ಟು ಬಂದಿದ್ದೆ, ನೀ ನಿಮ್ ಅಕ್ಕ ತಂಗಿಯರ್ ಜೋಡಿ ಕೂತ್ ನೋಡ್ ಬಂದಿದ್ದೇನೆ,
ಏ ಮನೆ ಡಿವೈಎಸ್ಪಿ ಅಂದಾರ, ಡಿವೈಎಸ್ಪಿ ಸಾಹೇಬ್ರ ಅಂದಾರ, ನಿಮ್ ಮೊದಲ್ ನಿಮ್ ಅಕ್ಕ ತಂಗಿಯರ್ ನೆನಪ್ ಮಾಡ್ಕೊಂಡ್ ಹಾಡ ಅಂದಾರ ಅವ್ರು.
ನೀ ನೋಡ್ ಬಂದಿದ್ದೇನಪ್ಪ. ಡಿವೈಎಸ್ಪಿ ಅಲ್ಲ ಒಪ್ಕೋತೇನೆ, ಅವ್ ಹಳ್ಳಿ ವಿಡಿಯೋ ಅಂತಂದ ಒಂದ್ ಮಾತಂದ ಮೇಲೆ ಮುಗಿದ್ ಹೋತಿಲ್ಲ. ಒಳ್ಳೆ ಮುಳ್ಳೆ ಯಾಕೆ ಮಾತಾಡ್ದಪ್ಪ?
ಏನಿಲ್ಲ, ಮತ್ ಜನರಿಗೆ ತೋರ್ಸ್ಬೇಕಲ್ಲ ನಾವು, ಒಂದ್ ಮಾತಂದ್ರ ಮುಗಿತಂದ್ರ
ಯಾಕ ನಾವ್ ಏನ್ ಸುಮ್ ಕುಂಡಿರ್ತೀವಿ ಅಂತ ಮಾತಾಡೋದನ? ಅಣ್ಣ ಒಳ್ಳೆ ನೀವು ಒಂದ್ ಹೊಳ್ಳೆ ಒಂದ್ ಫೋನ್ ಹಚ್ಚಿರು, ಯಾಕನ ಫೋನ್ ಹಚ್ಚಿ ಯಾಕೆ ಒಳ್ಳೇದ್ ಮಾತಾಡ್ತೀವಿ? ಆಯ್ತಪ್ಪ, ಎದಕ್ ಮಾತಾಡ್ತೀವಿ?
ಅಲ್ಲೋ. ಆಗ ನೀವ್ ಒಂದ್ ವಿಷಯ ತಿಳ್ಕೊರಪ್ಪ ನೀವು. ನಾ ಏನ್ ಹೇಳ್ತೀನಿ ಕೇಳು, ಈಗ ಮನೆ ಏನಾದ್ರು ಸಾಹೇಬ್ರು
ನಾ ಮಾತಾಡ್ ಫೋನ್ ಅಂದ್ರ ನಿಮ್ ನನ್ಗ ಏನ್ ಹೇಳ್ಬೇಕಂದ್ರ ನಂಬರ್ ಇಲ್ಲ, ನಾನು ವಿಡಿಯೋ ಮಾಡಿ ಹೇಳ್ಬೇಕನ್ನ ಅದನ್ನ.
ನಿನಗ್ ಒಬ್ಬಂಗ್ ಹೇಳಿ ಏನ್ ಎಲ್ಲಾರ್ಗ ಹೇಳಿಲ್ಲ?
ಎಲ್ಲಾರಿಗ್ ಹೇಳಕೇನ ನನ್ಗ್ ಹೇಳ್ಬೇಕಿಲ್ಲ. ಹಾ ಆಯ್ತಣ್ಣ, ನಾ ಬಿಟ್ ಬಿಡ್ತೇನ. ಹ್ಞೂ, ನಾ ನಿಮ್ಗೆ ಏನದ ಅಶ್ಲೀಲ ಐತಿ ಬೇಡ, ನಾ ಬ್ಯಾಡ, ನಾನು ಬಂದ್ ನಿಂದಿರ್ತೀನಪ್ಪ ಅಂದ್ ಎಲ್ಲಿ ಎಲ್ಲಿ ಬೇಗ ಬರ್ಬೇಕು ಕೇಳ್ರಿ, ನಾನು ಬರ್ತೇನ.
ಒಂದ್ ಮಾತಪ್ಪ ನಿಮಗ ಗುರು, ಓ ಗುರು
ಅದನ್ನ ಬಿಟ್ಟ ದಿವ್ಸಕ್ಕೊಂದೊಂದ್ ವಿಡಿಯೋ ಮಾಡಿದ್ರ ನಮ್ಗೆ ಸರಿ ಅನ್ಸಂಗಿಲ್ಲಪ್ಪ.
ನೋಡಪ್ಪ, ಒಂದ್ ಮಾತ ಮೊದಲೇ ಫಸ್ಟ್ ಫಸ್ಟ್ ಅಪ್ಪ ನಿಮ್ಮ ಜಾನ್ ಫಸ್ಟ್ ನಾ ಹೇಳೋದ್ ಕೇಳ, ಫಸ್ಟ್ ಅಪ್ಪ ನಿಮ್ಮ ಜಾನಪದ ಅಲ್ಲಿ ಇದಕ್ ಜಾನಪದ ಅನ್ಬೇಡ್ರಿ ನೀವು, ಡಿಜೆ ಟ್ರ್ಯಾಕ್ಟರ್ ಡಿಜೆ ಕಲಾವಿದ್ರನ್ರಿ ನೀವು.
ನೀವ್ ಮಾತಾಡೋದು ಅಕ್ಕಯ್ಯರ್ ಜೋಡಿ ಕೂತ್ ನೋಡ್ರಿ ಮಾಡ್ರಿ ಅಂತಂದ್ರ ಇದು ಸರಿ ಅನ್ಸಂಗಿಲ್ಲ.
ಜಾನಪದ ಅಂದ್ರ ಏನ್ ಹೋಮಾರ?
ಯಾರ ಅದ ಉತ್ತರ ಕರ್ನಾಟಕ ಜನ ಏನ್ ಕೊಡ್ತಾರ, ಜನಗಳು ಏನ್ ಕೊಡ್ತಾರ ನೋಡಲ್ಲ ಅದಕ್ಕ.
ಏ ಏನ್ ತಡಿ ಏ ಆಯ್ತ್ ಬಾ, ಜನಗಳು ನೀ ಕಮಿಟ್ ನೋಡ್ಕೋರ್ ಮಾರಾಯ.
ಅದನ್ನ ಅವ್ರ ನೀವು ನೀವು ಒಬ್ರು ನಿರ್ಧಾರ ಮಾಡಿದಲ್ಲ, ಒಬ್ರು ನಿರ್ಧಾರ ಮಾಡ್ರ ಆಗಂಗಿಲ್ಲ ಅವ್ರ.
ನಿಂದ ಒಬ್ಬಂದ್ ಹೇಳತ್ತಿಲ್ಲ, ನಿಂದ ಒಬ್ಬಂದ್ ಹೇಳತ್ತಿಲ್ಲ, ಇಡೀ ಡಿ ವಿ ನಾಗೇಂದ್ರ ಪ್ರಸಾದ್ ಅವ್ರು ಮಾತಾಡ ಥೂ, ನಿಮ್ಗೆ ಏನ್ರಿ ಉತ್ತರ ಕರ್ನಾಟಕ ಜಾನಪದ ಏನ್ ಹೊಲಸ ಹಂಗೆ ಅದ ಅಂದಾರ.
ಹಾ ಆಯ್ತಪ್ಪ, ಉತ್ತರ ಕರ್ನಾಟಕ ದಕ್ಷಿಣ ಕರ್ನಾಟಕದಾಗ ಏನ್ ಸುದ್ದಿ ಬರದೈತಿ? ದಕ್ಷಿಣ ಕರ್ನಾಟಕದಾಗ ಏನ್ ಸುದ್ದಿ ಬರ
ಅಂದ್ರ ನೀ ಅದ್ ಮಾಡೋನ್ ಅಂದಂಗ ಆಯ್ತಲ್ಲ, ಅಂದ್ರ ನೀವ್ ಮಾಡೋರ್ ಅಂದಂಗ ಆಯ್ತಲ್ಲ ಈಗ.
ಮಾಡವ್ರತ್ ನಾನ್ ಅನ್ನತ್ತಿಲ್ಲ, ಅದ್ರ ಬಗ್ಗೆನೂ ಚರ್ಚೆ ಮಾಡ್ರಿ. ಆಯ್ತು, ನಾವ್ ಹೊಸಲಿಲ್ಲ ಬಿಡ್ತೀವಿ ಅಂತಂದಿಲ್ಲ ಬಿಡ್.
ಆಯ್ತ್ ಆಯ್ತ್, ನೀ ಮಾಡಂಗಾರ ನೀ ಈ ಸದ್ ಈ ಸದ್ ಬಿಡು, ನೀ ಈ ಸದ್ ಯಾವ್ದ್ರ ಅಶ್ಲೀಲ ಬಿಡು, ನಿನ್ ಮ್ಯಾಲ ನಾವ್ ಹೋಗಿ ಸೋಮೋಟೋ ಕೇಸ್ ಮಾಡ್ಲಿಕ್ಕೆ ಅಟ್ಟೆ ಎಣ್ಣಿ ಅಟ್ಟೆ.
ಅಲ್ಲ, ಅಶ್ಲೀಲ ಅಶ್ಲೀಲ ಅಧ್ಯಕ್ಷ ನಾವ್ ಬಿಡ್ತೀವಿ ಅಂತಂದಿಲ್ಲ, ನಾವ್ ಬಿಡ್ತೀವಿ, ನಾವ್ ಹಾಡೋದು ಬಿಡ್ತೀವಿ ಅಂದೇವು.
ನೀ ಬಿಡು, ನೀ ಬಿಡಪ್ಪ, ನೀ ಇನ್ ಮ್ಯಾಲ ನೋಡು, ಒಂದ್ ಮಾತ್ ಕೇಳು, ಒಂದ್ ಮಾತ್ ಕೇಳಿ, ನೀ ಮೈಲಾರಿನೂ ಹಿಂಗೆ ಮಾಡಿ ಸಿಕ್ಕೊಂಡ.
ಹಾ
ಒಂದ್ ಮಾತ್ ಕೇಳಿ, ನೀವ್ ನಾಳೆ ಎಂದಿಲ್ಲ ಒಮ್ಮೆ ಒಮ್ಮೆ ಹಾಡವ್ರೆ, ನಿಮ್ ಮ್ಯಾಲ ಏನ್ ಸೊಮೋಟೋ ಕೇಸ್ ದಾಖಲೆ ಮಾಡ್ತಾರ ಇವತ್ತ.
ಹಾ
ಇನ್ನ ಹೇಳುದ್ ಕೇಳು, ನೀ ಏನು ನಾವು ನಾ ಏನ್ ಹೇಳ್ತೀನಿ ಕರೆಕ್ಟ್, ನೀವು ಹಾಡಿರಿ, ನೀವು ತೋರ್ಸೆ ಹೊಟ್ಟೆ.
ಆಯ್ತಪ್ಪ, ನಾವ್ ನನಗ ನಾ ಹೇಳದ್, ನಾವ್ ನೀವ್ ಹೇಳಿದ ನಾವ್ ಬ್ಯಾಡ ತಂದಿಲ್ಲ. ಆಯ್ತಪ್ಪ, ನೀವ್ ಹೇಳಿದ ನಾವ್ ಫಾಲೋ ಮಾಡ್ತೀವ ತಂದಿವ. ಆದ್ರ ಅದನ್ನ ಬಿಟ್ಟು ಹೊಳ್ಳಿ ದಿವ್ಸಕ್ಕೊಂದ್ ವಿಡಿಯೋ ಮಾಡ್ತಾನಂದ್ರ ದಿವ್ಸಕ್ಕೊಂದ್.
ಅಲ್ಲ ಹೌದು, 10 ವಿಡಿಯೋ ಮಾಡ್ತೇವಿ, ಹಲ್ಕಟ್ ಮಾಡಿದ್ರ 10 ಮಾಡ್ತೇವಿ.
ಹಾ, ಹಳಿ ವಿಡಿಯೋ ನೀವ್ ಯಾಕೆ ಅನ್ಬೇಕು? ಹಳಿದ್ ಹೋಗಿದ್ ಮುಗ್ದ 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 ಮುಗ್ದ
ಹಳಿ ನೋಡು, ರಿವೈಂಡ್ ಆಗಂಗಿಲ್ಲ, ಏನ್ ಅಟ್ಟೆ ಸ್ಟಾಪ್ ಇರ್ತಾವ? ಹಳಿ ರಿವೈಂಡ್ ಆಗಂಗಿಲ್ಲ, ಓಡಂಗಿಲ್ಲ ದಿವ್ಸ.
ಯಾವ ಆಯ್ತಪ್ಪ ವೀರು, ನಿನ್ನ ಕಡೆ ವೀರು ಅದು ವಿಡಿಯೋ ಐತಿ, ಡಿಲೀಟ್ ಮಾಡು, ಇಲ್ಲಿಕಂದ್ರೆ ವಿಡಿಯೋ ಮಾಡ್ತ ನೋಡತ್ತೆ.
ಹಳಿ ಓಡಂಗಿಲ್ಲ ವಿಡಿಯೋಗಳು.
ಆಯ್ತಲ್ಲ?
ನೋಡು, ನಾ ಹೇಳಿನಿ ಮೊದಲ ಹಳಿ, ನಾ ಅದ್ರ ಸರಿಯಾಗಿ ಅರ್ಥ ಮಾಡ್ಕೊ.
ಒಂದ್ ಮಾತ್ ಹೇಳ.
ಮಳಿ ಮೊದಲ ಹಳಿ ಹಾಡಿರಿ, ಬಿಟ್ಟು ಬಿಡ್ರಿ, ಇನ್ ಮೇಲೆ ಮಾಡ್ಬೇಡ್ರಪ್ಪ ತಿಳಿನ ಅದ್ರಾಗ.
ಎದ್ರಾಗ್ರಿ?
ಅದ್ರಾಗ
ಒಂದ್ ಮಾತ್ ಹೇಳ್ತೇನೆ, ನಾ ನಿಮ್ಗೆ ಯಾವಾಗ ನಿಮ್ ಫೋನ್ ಎತ್ತಿಲ್ಲ.
ಏ, ನಾ ಹೇಳು ಕೇಳು, ನಾ ಹೇಳು ಕೇಳು, ನೀವ್ ಮೊದಲೇನ್ ಹಾಡಿರ್ಲ.
ನೀವು ನಮಗ್, ನಾ ನಿಮ್ಗೆ ಎಷ್ಟ್ ಕಿಮ್ಮತ್ ಕೊಡ್ತೇನೆ, ಅದನ್ನ ನೀವು ನಮ್ಗ್ ಕಿಮ್ಮತ್ ಕೊಡ್ಬೇಕಲ್ಲ.
ಅಲ್ಲೋ, ನಾ ಏನ್ ಹೇಳ್ತೀನಿ,
ಎಲ್ಲಾಕ್ ಒಂದ್ ಏನಾದ್ರೂ ವಿಡಿಯೋ ಮಾಡೋರು ನೀವು ಹಂಗಂದ್ರ.
ನಾ ಹೇಳ್ದ ಅರ್ಥ ಮಾಡ್ಕೊ. ಮೊದಲ್ ನೀವ್ ಏನ್ ಹಾಡಿರ್ಲ ಅವೆಲ್ಲ ಮೊದಲು ಈಗ ಹಾಡ್ಬೇಡ್ರಿ, ಮುಂದ ಹಾಡ್ಬೇಡ ತಿಳಿನ. ಮೊದಲಿನೆಲ್ಲಾ ಬಿಟ್ಟ ಹಾಡಿರಿ, ಬಿಡ್ರಿ.
ನಾವ್ ಹಾಡಂಗಿಲ್ಲಪ್ಪ. ವೀರು, ನಿಮ್ ಅಕ್ಕಂಗ್ಯಾರ ಜೋಡಿ ಕೂತ್ ನೋಡಪ್ಪ ವೀರು ಅಂತಂದ್ರೆ ನಮಗ್ ಹೆಂಗ ಅನಸ್ಬಾರ್ದು?
ಏನಾಯ್ತು?
ಅನಸ್ತೈತಿಲ್ಲ ವೀರು? ನಿಮ್ ಅಕ್ಕಂಗ್ಯಾರ ಜೋಡಿ ಕೂತ್ ವೀರು, ಇದನ್ನ ನಿಮ್ ಅಕ್ಕಂಗ್ಯಾರ ಜೋಡಿ ಕೂತ್ ನೋಡ್ಪ ನನ್ ಹೆಂಗ ಅನಸ್ತೈತಿ?
ಏನಾಯ್ತು? ಅದು ತೋರ್ಸೋದಾಗ
ಅದ ಹಳಿ ವಿಡಿಯೋ 3 ವರ್ಷ ನಾ ಇನ್ನ ಜಾನಪದ ಫೀಲ್ಡಿಗೆ ಬಂದಿದ್ದಿಲ್ಲ, ಅದ ಕಾಲ್ ಇಟ್ಟಿದ್ದಿಲ್ಲ, ಅವಾಗ ಮಾಡಿದ ವಿಡಿಯೋ ಅದ.
ಅಲೋ,
ಹಾಡನ್ನ ನಾ ಹಾಡಿದ್ದ ಹಾಡಲ್ಲ ಅದ.
ತಡಿಪ, ನಿನಗೆ ಇಟ್ಟಕ್ಕೆ ಸಿಟ್ಟು ಬತ್ತ. ನೀ ಮಂದಿ ಹೆಣ್ಮಕ್ಳ ಮೇಲೆ ಹಾಡ್ತಿಲ್ಲ, ಅದೇ ಸಿಟ್ ಎಟ್ ಸಿಟ್ಟು ಬರ್ಬೇಕು ಮಂದಿಗೆ?
ಯಾರಿಗೆ?
ನೀ ಹಾಡಿದಿಲ್ಲ, ಅದು ಏನ್ ಹಾಡಿದ್ ಹೇಳಿ ತೋರ್ಸೋದು, ಹಾಕ್ ನೋಡೋಣ ಅದೇ.
ಯಾರ? ನಾ ಹಾಡಿದ್ದ ಹಾಡ ವಯಸ್ಸು ನಂದನ ಅದ?
ಯಾರ್ದದು?
ಅದ್ ವಯಸ್ಸು ಯಾರ್ದೋ ಆಗ್ಲಿ ಹೋಗ್ಲಿ ಅದನ್ನ.
ಯಾರ್ದು ಅದು?
ಅದ್ ವಯಸ್ಸು ಯಾರ್ದೋ ಆಗ್ಲಿ.
ನೀ ತಡಿಯಪ್ಪ.
ಆಯ್ತಪ್ಪ. ಅದ ಆಯ್ತಾ.
ಈಗ ನಿಮ್ದ ನೀ ತಡಿ.
ಹಂಗಂದ್ರ ಒಪ್ಕೋತೀನಿ. ಹಳಿ ವೇಟ್ ಹಲ್ಕಟ ಆಡದ ಅವ್ರಿಗೆ ತುಳ್ಗ ಮತ್ತ
ಎಲ್ಲಾರ್ಗಿ ಬೈದೇವ್ ನಾವ್, ಎಲ್ಲಾರ್ಗಿ ಬೈದೇವಿ.
ಸ್ಟೇಜ್ ಮೇಲೆ ಕೂತಾರ್ಗೆ ಕೇಳ್ಬೇಕಿತ್ತು.
ನಿನಗ್ ಅವ್ರಿಗೂ ಕೇಳೇವಿ.
ಮತ್ತ ಆಯ್ತ್ ಬಾ, ದೊಡ್ಡವ್ರ ಕ್ಷಮೆ ಕೇಳ್ಯಾರ ಅಂದ್ರ ನಾವು ತಪ್ಪಾಗೈತಿ, ಇಟ್ಟು ದಿವ್ಸ ಏನ್ ಆಡಿವು ಒಂದ್ಸಲ ಇನ್ ಹಳಿ ಬಿಟ್ ಬಿಡ್ರಿ, ನಾವು ಬಿಡ್ತೀವಿ ಅಂದ್ಮೇಲೆ ಆಯ್ತ.
ಅವ್ರು ಹೇಳ್ಯಾರ.
ನಾನ ಹೋಗ್ ಫೋನ್ ಹಚ್ಚಿ ನಾ ಬಿಡ್ತನತ್ತ ಅನ್ನಂಗಿಲ್ಲ, ಬಿಟ್ ಬಿಡ್ರಿ ನಾವು ಬಿಡ್ತೀವಿ ಅಂದ್ರ ಆಯ್ತ. ಅದಕ್ಕೆ ನಾವು ಸ್ಪಂದನೆ ನೀಡ್ತೀವಿ ನಾವು ಅದೀವಿ. ಅದಕ್ಕೆ ನಾವು ನೀವು ಹೇಳಿದ್ ಕರೆಕ್ಟ್ ಆಯ್ತು, ಹಲ್ಕಟ್ಟ ಹಾಡ ಆಡೋದು ಬೇಡ ಅಂತ ಹೇಳ್ಬಿಡ್ತೀವಿ ನಾವು.
ಅಲ್ಲೋ, ನೀ ಏನಲ್ಲತ್ತ ಶಕ್ತಿ ಕುಮಾರ್ ಹಿಡಿದು ಆಫೀಸರ್ ಗಂಟು ಬೀಳ್ತಿದ್ದ. ಈಗ ನಾವ್ ಬೆಳಿಲಕತ್ತೀವಿ, ಸಮಾಜ ಹಾಳ್ ಮಾಡಿ ಬೆಳಿತೀರೇನು? ಚಲೋತ್ನಾಗ ಬೆಳಿರಲ್ಲ, ನಿಮ್ಗೆ ಯಾರು ಬೇಡತ್ತಾರ?
ಯಾರ?
ನೀವ್ ಒಬ್ಬನೇ ಅಲ್ಲ, ಎಲ್ಲಾರ್ಗಿ ಹೇಳತ್ತೀನಿ, ಯೂಟ್ಯೂಬ್ ದವ್ರಿಗೆ ಹೇಳತ್ತೀನಿ, ನಿಮಗ್ ಹೇಳತ್ತೀನಿ, ರಂಗಭೂಮಿಯವ್ರಿಗೆ ಹೇಳತ್ತೀವಿ, ಸಮಾಜದ ಸ್ವಾಸ್ಥತೆ ಹಾಳ್ ಮಾಡಿ ಬೆಳಿದಿರ್ತದ.
ನಾ ಇಲ್ಲ, ನಾವ್ ಹಾಳ್ ಮಾಡಿ, ಏನ್ ಹಾಳ್ ಮಾಡಿಪ್ಪ ಹಂಗಂದ್ರ?
ಮತ್ತ ಬಾ, ಏನು ಅಲ್ಲೋ, ತಿಂಡಿ ಬಿದ್ದಾಳ ಆದ್ರಿಗಿತ್ತಿ, ನಿಂದ ಒಬ್ಬಂದೆಲ್ಲ ಎಲ್ಲಾರ್ದು ಹೇಳ್ತೀನಿ, ತಿಂಡಿ ಬಿದ್ದ ಆದ್ರಿಗಿತ್ತಿ
ತಿಂಡಿ ಬಿದ್ದಾಳ ಒಪ್ಕೋತಾನ. ಅದೇ ಸಮಾಜದಾಗ ಓಡ್ ಹೊಂಟಾರ, ಹೆಣ್ಮಕ್ಳು ಓಡ್ ಹೊಂಟಾರ ಅಂತಂದ್ರಿ ಮೊದಲ ಅಂದ್ರ ನಾವ್ ಫೀಲ್ಡಿಗೆ ಬರಲ್ಲ, ನಾವ್ ಸಣ್ಣ ಕೂಸಿದ್ದಾಗ ಎಷ್ಟೊಂದ್ ಜೋಡಿಗಳು ಓಡಿ ಹೋಗಿ ಮದ್ವೆ ಆದಲ್ಲ. ಹಂಗಂದ್ರ ಜಾನಪದ ಫೀಲ್ಡ್ ಬಂದ್ ಹಂದ್ ಹಾಳ ಮಾಡಕ್ತ ಅವಾಗ ಓಡಿಸ್ತಾನ ಅವ್ರನ್ನ.
ಅವಾಗ ನಿಮ್ಮಟ್ಟ ಹಲ್ಕಟ್ ಯಾರು ಹಾಡಿಲ್ಲ, ಈಗಿನವ್ರ ಹಲ್ಕಟ್ ಯಾರು ಹಾಡಿಲ್ಲ.
ಆದ್ರ ನಾವು ಅದಕ್ಕ ಹೇಳತ್ತೀಪ್ಪ, ನಾವು ಹಲಕಟ್ಟ ಹಾಡ್ಯಾರ, ನಾವ್ ಹಾಡ್ಲಿಲ್ಲ, ಬ್ಯಾರೆದವ್ರ ಹಾಡ್ಯಾರ.
ಈಗ ಹೋಗ್ಲಿ ಬಿಡಪ್ಪ, ಈಗ ತಡಿ.
ಅದನ್ನ ಬಿಟ್ಬಿಡ್ರಿ, ಅದನ್ನ ಬಿಟ್ಬಿಡ್ರಿ ಅಂತ ಹೇಳತ್ತ, ಅದನ್ನ ಬಿಟ್ಬಿಡ್ನ ಅಂತ ಹೇಳತ್ತಿಲ್ಲ ನಾ ಯಾವತ್ತ ಅದನ್ನ ಮುಂದ್ವರ್ಸನ ಅಂತ ಹೇಳಿನ.
ಮತ್ ಈಗ ಏನಂದಿನಿ? ಈಗ ನೀ ಏನಂದಿ ಶಕ್ತಿ ಕುಮಾರ, ನಾವೆಲ್ಲ ಬೆಳಿಲಾಕತ್ತೀವಿ, ಟ್ರೆಂಡಿಂಗ್ ಸ್ಟಾರ್ ಗಳದೇವಿ, ನಮ್ ವಿರುದ್ಧ ಮಾಡತನ ನಾವೆಲ್ಲ ಜಾನಪದ.
ಯಾರ್?
ನೀವು ಮೊದಲೇ ಪಾಲ್, ನೀವು ಜಾನಪದವ್ರೇ ಅಲ್ಲ. ಜಾನಪದ ಅಂದ್ರೆ ಏನ್ ಹೇಳ್ಬಿಡಪ್ಪ ಸಾಕ್ ಹೋಗ್ಲಕ್ಕ. ಜಾನಪದ ಅಂದ್ರೆ ಏನು?
ನೀವ್ ಹಾಡಿದಪ್ಪ, ನೀ ರೊಕ್ಕ ಅಂತ ಯಾಕೆ ಸಾಹಿತ್ಯ ಹಾಡಿದ್? ಅದು ಜನಪದ ಐತಿ ಹಾಡಿದೆ. ಅದು ಏನಪ್ಪಾ ಹಂಗಂದ್ರ ರೊಕ್ಕ ಅಂತ ಯಾಕ್ ಸಾಹಿತ್ಯ ತೇಜ್ ಮಲ್ಲ ಹಾಡಿದ್ದಿ, ವಿಡಿಯೋ ಡಿಲೀಟ್ ಮಾಡ್ಕೊಂಡಿ, ಅದು ಏನಪ್ಪಾ ಶಕ್ತಿ ಕುಮಾರ್ ಅವ್ರೇ, ಅದು ಏನು?
ಮಾರಾಯ, ನೀ ಹೇಳ್ತಿ ಜಾನಪದ ಕಲಾ, ನಾ ಜಾನಪದ ಕಲಾವಿದ ಅಲ್ಲ. ನೀ ಹಾಡಿದ್ರ ಹಾಡಿರ್ಬೇಕು.
ಮತ್ತ ಅನೌನ್ಸ್ಮೆಂಟ್, ನಾನೊಂದು ಜಾನಪದ ಗೀತೆ ಹಾಡ್ತಂತ ಅನೌನ್ಸ್ಮೆಂಟ್ ಹಾಡಿದ್ಲ, ಅದು ಏನಪ್ಪಾ ಜಾನಪದ ಅಲ್ಲ ಹಂಗಂದ್ರ? ಮತ್ ನೀ ಹಾಡಿದಂದ್ರ ನೀವು ದೊಡ್ಡಾರಪ್ಪ, ನಮಗೆ ದೊಡ್ಡಾರ, ನೀವ್ ಹೆಂಗ್ ನಡೀತೀರ ನಾವ್ ದಾರ್ಯಾಗ ನಡ್ಕೋತ ಬಂದೇವ್ ತಿಳ್ಕೊಂಡ್ಬಿಡ್ಲಂಗಂದ್ರ ನೀವು ಸುಧಾರಿಸ್ತೀರ, ನಾವು ಸುಧಾರಿಸ್ತೀವಿ.
ನೀ ಹಿಂಗ್ ಹೇಳ್ಬೇಕಿತ್ತು, ನೀ ಹಿಂಗ್ ಹೇಳಿದ್ರ ಒಪ್ಕೋತಿ, ಈಗೂ ಒಪ್ಕೋತಿ, ನೀ ಮಾತ್ ಹೇಳಿದ್ರ ಒಪ್ಕೋತಿ. ನೀ ಏನಂದಿ ತಗಳೆ ಲೈವ್ದಾಗ, ಬರ್ರಿ ಪರ್ಸು ಕೋಲೂರ ಎಲ್ಲಾರು ಬರ್ರಿ, ಶಕ್ತಿ ಕುಮಾರ್ ಇವ್ರದ್ದು ಬರ್ರಿ ನೀವೆಲ್ಲ ಎಲ್ಲಾರು ಮಾಡಿ ಸ್ಟ್ರೈಕ್ ಏನ್ ಅದ್ರದಲ್ಲ.
ನಾವು ಯಾಕೆ ಮಾತಾಡಿದೀವಿ? ಅಕ್ಕಂಗಿಯರ ಬದಲು ಮಾತಾಡಿಲ್ಲ, ಅದಕ್ ಮಾತಾಡಿದ್ವಿ ನಾವು. ಇನ್ನೊಂದ್ ಏನಪ್ಪಾ ಅಂದ್ರ ನಾವು ಅದಕ್ ಸ್ಪಂದನೆ ಅದೇವು. ನೀವು ಮಾಡಿದ ಇದಕ್ ಏನ ಅದ್ ಮೀಟಿಂಗ್ ಮಾಡಿದ್ರ ನಾವ್ ಅದಕ್ಕ ಅಶ್ಲೀಲ ಬ್ಯಾಡ.
ಆಯ್ತಪ್ಪ. ನಿಮ್ಮ ಅಕ್ಕ ನೀ ಏನಂದೀಗ ನಿಮ್ಮ ಅಕ್ಕಂಗಿರ ಬಗ್ಗೆ ಅಂದಿದ್ ಇಟ್ಟೆ ಸಿಟ್ಟು ಬರ್, ನೀ ಎಟ್ ಎಲ್ಲಾರು ಅಕ್ಕಂಗಿರ ಬಗ್ಗೆ ಮಾತಾಡ್ತಿ, ಹಾಡ ಹಾಡ್ತಿರಲ್ಲ ಆ ಹುಡುಗಿ ಈ ಹುಡುಗಿ ಅಂತೇಳಿ, ಅದೇ ಸಿಟ್ಟು ಬರ್ಲಾಕಿನ ಮಂದಿ.
ಅವ್ರಿಗೆ ಗೊತ್ತಿತ್ತು ಇದು ಅಕ್ಕಂಗಿಯರ ಬಗ್ಗೆ ಅಂತೇಳಿ ಏನ್ರ ಹೇಳ್ತಾನ ನೀ ನನ್ಗ್ ಗೊತ್ತಿ ಇದ ಅಕ್ಕಂಗಿಯರ ಬಗ್ಗೆ ಅಂತ ಹೇಳಿದೀನಿ.
ಒಂದ್ ಮಾತೇಳ, ಒಂದು ಹೆಣ್ಣನ್ನ ತೇಜಾವಧೆ ಮಾಡಿ ಹಾಡುವುದು ಅಪರಾಧ. ಈಗ ನೀ ಏನ್ ಹಾಡವ್ರ ಒಂದ್ ಹೋಲ್ ಬಿಡಪ್ಪ, ಇನ್ ಮೇಲೆ ಹಾಡವ್ರೆ.
ಇನ್ ಮ್ಯಾಲ ನಾ ಬಿಡುನ ಅಂತ ಹೇಳಿಪ್ಪ, ನಾವೆಲ್ಲಿ ಹಾಡ್ತೇವೆ ತಂದೇವ, ಬಿಟ್
ಇದು ವಾದ ಮಾಡು, ಇದು ವಾದ ಮಾಡು ಅಣ್ಣ, ನೀ ಹೇಳಿಯಪ್ಪ ಕರೆಕ್ಟ್ ಬಿಡ್ತೇವ ಅಂತ ಅನ್ನಂಗಿಲ್ಲ ನೀ. ನಾವ್ ಮೀಟಿಂಗ್ ಮಾಡೋಣ್ರಿ.
ಬಿಡ್ತನಂತ ಹೇಳಿ, ಬಿಡ್ತನಂತ ಹೇಳಿ, ಆದ್ರೆ ಬಿಡ್ತನಂತ ಹೇಳಿ, ಆದ್ರೆ ಬಿಡ್ತನಪ್ಪ ಅಂತ ಹೇಳಿ ನಾವ್ ವಿಡಿಯೋ ಮಾಡಿ ಹಾಕ್ಬೇಕಿತ್ತ ನಂಗಂದ್ರ ಬಿಡ್ತನ ಬಿಟ್ಟನ ಅದನ್ನ ವಿಚಾರ ಮಾಡಿಲ್ಲ. ಈಗ ನಾ ಎಟ್ ಹಾಡ್ ಬಂದ್ರ ನಾ ಹಾಡಂಗಿಲ್ರಿ ಅಂತ ಹೇಳಿ ಫೋನ್ಯಾಗ ಹಾಡಂಗಿಲ್ರಿ ಅಂತ ಹೇಳಿ ಕಚ್ಚಿದ್ದೀನಿ. ಆದ್ರ ಅದ ಬಿಟ್ಟು ಚಂದ ಯೂಟ್ಯೂಬ್ ಒಂದ್ ವಿಡಿಯೋ ಮಾಡ್ಕೊತ ಹೋದ್ರ ಇದೀನಿ ಅಂತ ಒಂದ್ ಮಾತ್ ಕಲಾವಿದ್ರು ಮುಗಿಸ್ಬಿಟ್ಟಾರ.
ನೋಡು, ಒಂದ್ ವಿಷಯ,
ಹಿಂದಾಗಿದ್ ಬಿಟ್ಟು ಬಿಡ್ರಿ ಅಂತಂದಾರ. ಹಿಂದಾಗಿದ್ ನೀವು ತಕೊಂಡ್ ಏನ್ ಮಾಡೋದು ಅದಕ್ಕ?
ಇಲ್ಲ, ಇಲ್ಲ, ನಮಗೇನದ ಎಷ್ಟ್ ಹಾಡುಗಳದಾವ್ ಲಿಸ್ಟ್ ಕೊಡ್ರಿ ಅಂದಾರ ಡಿಪಾರ್ಟ್ಮೆಂಟ್ ದವ್ರು. ಎಷ್ಟ್ ಹಾಡುಗಳದಾವ್ ಅಶ್ಲೀಲ ಲಿಸ್ಟ್ ಕೊಡ್ರಿ ಅಂದ್ರ ನೀ ಡಿಪಾರ್ಟ್ಮೆಂಟ್ ಜೊತೆ ಮಾತಾಡು, ಹೇಳ ಅವ್ರಿಗೆ, ಏನ್ ಹಾಡವ್ನ್ರಿ ನಿಮ್ ವಿರುದ್ಧ ನಾವು ನಿಮ್ ಹಾಡವ್ರಿ ಬ್ಯಾರೆ ಹೆಣ್ಮಕ್ಳು.
ನಾ ಯಾಕ್ ಆಡ್ಲೆ? ನಾ ವಿರೋಧ ಯಾಕೆ ಆಡ್ಲೆ? ವಿರೋಧ ಅಶ್ಲೀಲ ಬಿಟ್ಟು
ನಾವ್ ಇನ್ನ 100 ವಿಡಿಯೋ ಮಾಡೋರು, ಇಂತ ಅಶ್ಲೀಲತೆ ಯಾವ್ದ ತೋರ್ಸೋರು ನಾ ಡಿಪಾರ್ಟ್ಮೆಂಟ್ ಕೊಡೋರು ಅಟ್ಟೆ.
ವಿಡಿಯೋ
ನಿಂದ್ ಒಬ್ಬಂದೇ ಅಲ್ಲ, ನಿಂದ್ ಒಬ್ಬಂದೇ ಅಲ್ಲ, ನಿಂದ್ ಒಬ್ಬಂದೇ ಅಲ್ಲ, ಯೂಟ್ಯೂಬ್ ದವ್ರದ್ದು ಕೊಡೋರು, ನಾಟಕದವ್ರದ್ದು ಕೊಡೋರು.
ಹಳಿ ಕಲಾವಿದ್ರ ವಿಡಿಯೋಗಳು ಇದ್ದುಲ್ಲ, ಅದನ್ನ ತಗೊಂಡ್
ಅವ್ರು ಕೊಡು, ಕಳಸು, ಅವು ಕಳಸು, ಅವು ಕಳಸು ನಮ್ಮ ಹತ್ರ.
ಅವ್ನು ಮಾಡ್ರಿ. ಇನ್ನೊಂದ್ ಹೇಳಿ ಮಾಡತ್ರಿ, ನನ್ ನಂಬರ್ ಇಲ್ಲಿಕ್ಕ ಅಂದ್ರೆ ವಿಡಿಯೋ ಮಾಡ್ರಿಪ್ಪ. ನನ್ ನಂಬರ್ ಇಲ್ಲ, ವೀರು ಜಮಖಂಡಿ ಮಾಡ್ಯಾನ ಅವ್ನ.
ನೋಡಪ್ಪ, ವೀರು ಜಮಖಂಡಿ ವೈಯಕ್ತಿಕ ನಾ
ವಿಡಿಯೋ ಮಾಡಿ ಮಾಡ್ಬೇಕಂತ ಏನಿಲ್ಲ, ವಿಡಿಯೋ ಮಾಡಿ ಫೋನ್ ಹಚ್ಚಿರ ನಾ ಡಿಲೀಟ್ ಮಾಡ್ತೇನೆ. ಫೋನ್ ಹಚ್ಚಿರ ನಾ ಡಿಲೀಟ್ ಮಾಡ್ತೇನಪ್ಪ.
ವೀರು ಜಮಖಂಡಿ
ಫೋನ್ ಬರೀ ಒಂದ್ ಫೋನ್ ಹಚ್ಚಿರ ಆಯ್ತಾ, ನಾ ವಿಡಿಯೋ ಡಿಲೀಟ್ ಮಾಡ.
ನಮಗ್ ಯಾರು ಟಾರ್ಗೆಟ್ ಅಲ್ಲ ಓ ದೋಸ್ತ. ಏ ಬಾ, ನನಗೆ ಯಾರು ಟಾರ್ಗೆಟ್ ಅಲ್ಲ, ನಮ್ಗೆ ಎಲ್ಲಾರು ಬೇಕು. ವೀರು ಜಮಖಂಡಿದ್ ಒಬ್ಬಂದೇ ಯಾಕೆ ಮಾಡ್ಲಿನ? ನಾ ಎಲ್ಲಾರ್ದು ಹೇಳಿನಿ, ನರೇಂದ್ರಂದ್ ಹೇಳಿನಿ, ಗೈಬುಗಣಿ ಯಾರು ಗೈಬುಗಣಿಂದ ಹೇಳಿನಿ, ಇವ್ರದೆಲ್ಲ ಕೇಳ್ಸಿನಿಲ್ಲ ನಾ. ಹಿಂಗ್ ಯಾಕ್ ನಾ ಮಾಳು ಅಂದೆ, ಏನ್ರಿ ಬಾಳು ಬೆಳಗುಂದಿ ನಿಮ್ದು ಚಲೋ ತಿಳ್ಕೊಂಡಿದ್ದೆ, ನೀವು ಹಿಂಗೆ ಮಾಡ್ರಿ ಅಂತಂದಿನಿ.
ನೋಡಪ್ಪ, ನಾವು ಅಶ್ಲೀಲ ಹಾಡಂಗಿಲ್ಲ ಅಂತ ಹೇಳೈತೆ. ಇನ್ ಮುಂದ ಮತ್ತೆ ವಿಡಿಯೋ ಮಾಡಕ್ ಹೋಗ್ಬೇಡ್ರಿ ಅಷ್ಟೇ ಅವನ. ಇದನ್ನ ಬಿಟ್ಟು ನಾ ಏನು ನಿಮಗ
ಯಾರು ನೋಡಪ್ಪ, ನೀನ್ ನೋಡು, ಯಾರ್ದೇ ಅಶ್ಲೀಲ ಇತ್ತು ಅಂದ್ರೆ ಎಲ್ಲಾರ್ದು ಮಾಡವ್ನೇನ, ಯಾರದೇ ಇದ್ರು ಮಾಡವ್ರೆ, ನಾವ್ ಲಿಸ್ಟ್ ಕಳ್ಸವ್ರಿ. ನಮ್ ಮಹಿಳಾ ಆಯೋಗಕ್ಕೂ ಕಳ್ಸೋರ್ದೇವಿ, ಎಲ್ಲಾರ್ಗಿ ಕಳ್ಸೋರ್ದೇವಿ. ಉತ್ತರ ಕರ್ನಾಟಕದಾಗ ಅಶ್ಲೀಲ ಜಾನಪದ, ಅಶ್ಲೀಲ ಯೂಟ್ಯೂಬ್, ಯಾರು ಯೂಟ್ಯೂಬ್ ಮಾಡ್ತಾರಲ್ಲ ಗಜಮಾ ಗಿಜಮಾ ಅಂತವೆಲ್ಲ ಬಂದ್ ಆಗ್ಬೇಕು. ಅಶ್ಲೀಲ ಮತ್ ಸ್ವಾಮಿಗಳ ತೇಜವಾಡೆ ಮಾಡುವಂತ ನಾಟಕಗಳು ಬಂದಾಗ್ಬೇಕು. ರಾಮ ರಹೀಮ ಲಕ್ಷ್ಮಣ ಅವ್ರು ಬಂದಾಗ್ಬೇಕು. ನಾನು ಮೊದಲು ಮಾಡೀನಿ, ನಾನು ಸ್ವಾಮಿಗಳ ವಿಷಯ ಹಾಕಿ ಮೊದಲು ಮಾಡೀನಿ. ನಾವು ಈಗ ನಾನು ಹೇಳಿನಿ, ಸ್ವಯಂ ಪ್ರೇರಿತವಾಗಿ ನಾನು ಮಾಡೀನಿ, ತಪ್ಪಾಗ್ಯದ, ನಾವು ಇನ್ ಮುಂದೆ ಮಾಡಂಗಿಲ್ಲ ಅಂತ ಹೇಳಿವಿ. ಇತ್ತಿತ್ಲಾಗ ಮಕ್ಳು ಮೊಬೈಲ್ ತಗೊಂಡು ಮುಂಜಾನೆ ಕೂತು ಅಂದ್ರ ಬರೀ ಅದು ಉದಾಹರಣೆ ಹೇಳ್ತೀನಿ ನಿನಗ. ಏನು ಉದಾಹರಣೆ, ಚಾಲನೆ ಹಾಡುಗಳು, ಚಾಲನೆ ಅಶ್ಲೀಲ ಹಾಡುಗಳು, ಅದಕ್ಕ ಇಂಥವೆಲ್ಲ ಬ್ಯಾನ್ ಆಗ್ಬೇಕಂತೇಳಿ ಎಲ್ಲಾ ಇಡೀ ಡಿಪಾರ್ಟ್ಮೆಂಟ್ ಎಲ್ಲ ತೊಡಿ ತಟ್ಟದ. ಯಾರ್ ಹಾಡ್ತಾರ ಅಂತಾರ ಬರೀ ಕಳಸ್ರಿ, ನಾವು ಕೊಡ್ತೇವ್ ತಂದಾರ. ಇದು ವೀರು ಜಮಖಂಡಿ ಒಬ್ನೇ ಟಾರ್ಗೆಟ್ ಅಲ್ಲ, ಪರ್ಸು ಕೋಲೂರ್ ಅಲ್ಲ, ಶಬ್ಬೀರ್ ಡಾಂಗಿ ಅಲ್ಲ, ಯಾರು ಅಲ್ಲ. ಇಂಥವ್ ನಾವ್ ಹೇಳ್ದೇವಿ, ಈಗಿನವ್ರು ಹಿಂಗ್ ಮಾಡ್ಯಾರ ಅಂತೇಳಿ.
ವಿಡಿಯೋ ಮಾಡೋದೇನ್ ಬೇಕಾಗಿದ್ದಿಲ್ಲ, ವಿಡಿಯೋ ಮಾಡೋದ್ ಬೇಕಾಗಿದ್ದಿಲ್ಲ ಅಲ್ಲಿ. ನಾವ್ ಬರೀ ಒಂದು ಫೋನ್ ಹಚ್ಚಿರ ಆಯ್ತಪ್ಪ, ಡಿಲ್ಟ್ ಬಗೆ ಇರ್ತದ, ಅದ್ ಬ್ಯಾಡಲ್ಲ.
ನಾನು ಡಿಲೀಟ್ ಮಾಡೇ ಬಿಟ್ಟಿಲ್ಲ, ಮಾಡೇ ಬಿಟ್ಟಿಲ್ಲ.
ಬರೀ
ಮುಂಜಾನೆ ನೋಡಿನಿ, ಇಟ್ಕೊಂಡಿನಿ, ಸಂಜೆಗ್ ವಿಡಿಯೋ ಮಾಡ್ಬೇಕಂತ ಡಿಲೀಟ್ ಆಗ್ಯದ. ಅದು ತೆಗೇನ ಬರೀ ಅಡ್ವರ್ಟೈಸ್ಮೆಂಟ್ ಬರ್ಲಾತ್ತವ. ಅಲ್ಲಲ್ಲ ಕಳ್ಳ ಅಂದೆ ನಾನು, ಇವೆ ಹಂಗ್ ತಗದ ಒಮ್ಮೆ.
ವಿಡಿಯೋ ಅಶ್ಲೀಲತೆ ಡಿಲ್ಟ್ ಮಾಡಿರ್ತಾನ, ಡಿಲ್ಟ್ ಮಾಡೈತಿ.
ಇರ್ಲಿಪ್ಪ, ಇನ್ ಅಶ್ಲೀಲತೆ ಹಾಡವಂಗ ಇಲ್ಲ ನೋಡು, ಹ್ಯಾಂಗ್ ಮಾಡ್ತೀರಿ ನೀವು? ಅಂದ್ರ ನೀವು ಇಟ್ಟು ತೊಡಿ ತಟ್ಟಿದ್ರೆ ಮೀಡಿಯಾ ಜೊತೆ ನಾವು ತೊಡಿ ತಟ್ತೇವೆ, ವಿಚಾರ ಮಾಡ್ರಿ.
ಆಯ್ತು ಬಿಡುಪ್ಪ, ಅಶ್ಲೀಲತೆ ಬ್ಯಾಡ, ಜನ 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 ಬ್ಯಾಡತ್ತಂದ್ರ ಬಿಟ್ಟ ಬಿಡ್ತೀವಿ ನಾವು. ಜನ ಯಾಕೆ
ಜನಕ್ ಅವೇರ್ನೆಸ್ ಮಾಡಕತ್ತೇವು ನಾವ್. ಜನರಿಗೆ ಅವರ ಎಲ್ಲಾ ಒಂದ್ ಮಾತಾಡ 99% ಜನ ಅಂತ ಭಾರಿ ಮಾಡ್ರಿ ಸರ್, ಒಳ್ಳೆ ಶಿಕ್ಷಕರು, ವಿದ್ಯಾವಂತರು, ಬುದ್ಧಿವಂತರು ಅಂತಾರ, ಭಾರಿ ಮಾಡ್ರಿ ಶಕ್ತಿ ಕುಮಾರ್. ಅವೇ ಕುಡುಕರು ಇರ್ತಾವಲ್ಲ, ಅವು ಕುಂಬಿ ಮೇಲೆ ಕುಂತಿರ್ತದ, ಟ್ರ್ಯಾಕ್ಟರ್ ಮೇಲೆ ಕುಂದಿರ್ತದ, ಅಂತ ಕುಡುಕ್ರೆ ಜಾನಪದ ಕೇಳೋರು.
ಒಟ್ಟ ನಾವ್ ಏನ್ ಒಟ್ಟ ನಾವ್ ಅಶ್ಲೀಲ ಹಾಡಬೇಕತ್ತೇನಿಲ್ಲ, ನಾವ್ ಹಾಡ ಬ್ಯಾಡ ಅಂತಂದೈತಿ. ನಾವ್ ನೀವು ಮೀಟಿಂಗ್ ಮಾಡಿರಲ್ಲ, ಅದಕ್ ನಮ್ಗ್ ಒಪ್ಪಿಗೆ ಐತೆ, ನಾವ್ ಅಶ್ಲೀಲತೆ ಬ್ಯಾಡ ಅಂತನೈತ್ರೆ ಬಿಟ್ಟಿವ್ ನಾವು.
ಏ ಮರಯ, ನಾನ್
ಅದನ್ನ ಬಿಡ್ರಿ ಸರ್. ಹಳಿ ವಿಡಿಯೋ ಹಾಕೋದ್ ಏನ್ ಪ್ರಾಬ್ಲಮ್ ಬಿದ್ದೈತಿಪ್ಪ? ಹಳಿ ವಿಡಿಯೋ ತಗೊಳುದು, ಅದ್ರ ಒಂದ್ ವಿಡಿಯೋ ಮಾಡುದು ಅಂತಂದ್ರ ಏನತ್ ಮಾತಾಡಿದ್ರ?
ಯಾವ ನೋಡಪ್ಪ, ಇನ್ ಮೇಲೆ ಅಶ್ಲೀಲ ಜಾನಪದಗಳು ಯಾವ್ದೇ ಹಿಂಗ ಇದು ಮಾಡಿ ಮಾಡ್ತಿರಲ್ಲ ಅಂತವೆಲ್ಲ ಜಾನಪದಗಳು ಬಂದ್ ಬ್ಯಾನ್ ಆಗ್ಬೇಕು.
ಬ್ಯಾನ್ ಮಾಡೋನು, ಅದಗೇನಿಲ್ಲ. ಆದ್ರ ನೀ ಏನಂದಿ ಹಂಗಂದ್ರ ಸ್ಟೇಜ್ ಮೇಲೆ ನೀ ಮಾತಾಡಿದಿಲ್ಲ ಇನ್ ಕಡೆ ಅಕ್ಕಂಗಿರ ಜೋಡಿ ಕೂತ್ ಮಾತಾಡತ್ತೇಳಿ, ಅದು ನನ್ನ ಮನಸ್ಸಿಗೆ ಹತ್ತೈತಿ. ನೀ ಹಂಗಂದ್ರ ನೀ ಕೇಳತ್ನ್ಯಾಗ ನೀ ಬಂದ್ ಕೇಳತ್ನ್ಯಾಗ ಹಂಗಂದ್ರ
ಬ್ಯಾರೆದವ್ರು ಬ್ಯಾರೆ ಬ್ಯಾರೆ ಅಲ್ಲಲ್ಲ, ಬ್ಯಾರೆ ಹೆಣ್ಮಕ್ಳು ಕಲ್ಪನೆ ಮಾಡ್ಕೊಂಡ್ ಅಲ್ಲ, ನಿನಗ ಅರ್ಥ
ನಿನ್ ಕೇಳತ್ನ್ಯಾಗ ತಿಳಿಲಿಲ್ಲ ಅದ, ನಿನ್ ಕೇಳತ್ನ್ಯಾಗ ತಿಳಿಲಿಲ್ಲ.
ಒಂದ್ ಕೆಲಸ ಮಾಡಲ್ಲ ಹಂಗಾದ್ರೆ. ಏ ಒಂದ್ ಕೆಲಸ ಮಾಡಿ, ಇದೇ ಮಾತು ಡಿವೈಸ್ ಡಿವೈಸ್ ಫೋನ್ ಮಾಡಿ ಹೇಳಲ್ಲ ಏನ್ರಿ ನಿಮ್ಮ ಅಕ್ಕಂಗಿರ ಜೊತೆ ಕೂತ್ ಮಾತಾಡುತ್ತ ಅನ್ನಲ್ಲ ನೋಡೋಣ ಅವ್ರಿಗೆ. ಲೈನ್ ತೋಳಿ ಡಿವೈಸ್ ಪಿ ತೋಳಿ ಲೈನ್ದಾಗ ಲೈನ್ ನೀ ನನಗನ್ನದ ಡಿಪಾರ್ಟ್ಮೆಂಟ್ ದವ್ರು ಅನ್ನು ಡಿವೈಸ್ ಪಿನೇ ಅಂದ್ರು, ಡಿವೈಸ್ ಪಿನೇ ಅಂದ್ರು, ಏ ಡಿವೈಸ್ ಪಿನೇ ಅಂದ್ರು.
ಒಂದ್ ಮಾತ್ ಹೇಳ, ಅಲ್ಲೇ ಜಾನಪದ ಬಿಡ. ಹಳಿ ವಿಡಿಯೋ ಐತಲ್ಲ, ಹಳಿ ವಿಡಿಯೋ ತಗೊಂಡ್ ನೀ ಯಾಕೆ ಹಾಕಿದಪ್ಪ? ಹಳಿ ವಿಡಿಯೋ ಯಾಕೆ ತಗೊಂಡಿ? ಹಳಿ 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 ವಿಡಿಯೋ ಹಳಿ ಹಳಿ
ನೀವು ಹಾಡ ಬರೆಯುವಾಗ ನಿಮ್ಮ ಅಕ್ಕಂಗಿಯರ್ನು ತಗೊಂಡು ನೆನಪು ಮಾಡ್ಕೊಂಡು ಬರೀರಿ ಅಂದಾರ. ಈಗ ನೀ ಅದೇ ಮಾತ ಡಿವೈಸ್ ಪಿ ಲೈನ್ ಹಾಕ್ತೀನಿ ಏನ್ರಿ ಸರ್, ನಿಮ್ಮ ಅಕ್ಕಂಗಿಯರ ಜೊತೆ ಕೂತ್ ನೀವು ಕೇಳಲ್ಲ ತನ್ನಲ್ಲ ಒಂದ್ ಮಾತ ಅಂತೀಯಾ?
ಒಂದ್ ಮಾತ್ ಹೇಳ, ಈ ಮಾತ ಕೇಳಾಕ ಅವ್ರ ಹಾಡ ಕೇಳಾಕ ಯಾರು ಇದ್ದಿದ್ದಿಲ್ಲ.
ಅಂತೀಯಾ?
ನೀ ಕೇಳಿದ್ದೆ, ನೀ ವಿಡಿಯೋ ಮಾಡಿದ್ದೆ, ನೀನು ತಪ್ಪ ಮಾಡಿ ಮೊದಲ, ನಾನು ತಪ್ಪ ಮಾಡೀನಿ, ಅದನ್ನ ಸುಧಾರಿಸ್ಕೋಬೇಕು. ವಿಡಿಯೋ ಮುಖಾಂತರ ಮಾಡೋದಲ್ಲ, ಅದನ್ನ ಮಾತಾಡತ್ತನ.
ಮತ್ ನೀ ಏನ್ ಲೈವ್ ಬಂದು ಏನ್ ದೊಡ್ಡ ಸಾಚಾಗತ್ಲೆ ಹೇಳ್ಬಾರ್ದು. ಏ ನಾವು ಮೊದಲು ಮಾಡೇವಿ, ನೀವು ಅಷ್ಟ್ರು ಒಗ್ಗಟ್ಟ.
ಆಯ್ತಪ್ಪ, ಸಾಚ ನೀ ಯಾಕ?
ಆಯ್ತಪ್ಪ, ನಾ ತಪ್ಪ ಮಾಡಿ ಒಂದ್ ಫೋನ್
ಆಯ್ತ್ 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 ಆಯ್ತು, ನೀ ಮಾಡಿ, ಇನ್ ಮ್ಯಾಲ ವಿಡಿಯೋ ಮಾಡ್ಲಾ, ಇನ್ ಮ್ಯಾಲ ಮಾಡಿ, ಅಶ್ಲೀಲ ಹಾಡು ನೋಡುನು.
ಅಸಿಲ್ ನಾ ಯಾಕ್ ಹಾಡಕ್ ಹೋಗ್ಲಿ?
ನೀ ಮಾಡು, ನೀ ಮಾಡು. ಈಗ ನೋಡು, ನೀ ಏನಂದಿ?
ಮಾಡಂಗಿಲ್ಲ ಇಲ್ಲ ಅಸಿಲ್.
ನೀ ಏನಂದಿ? ನಾವೆಲ್ಲಾರು ಏ, ನೀ ಏನಂದಿ?
ಒಂದ್ ಮಾತ ನೋಡ್ರಿ ಶಕ್ತಿಕುಮಾರ್ ಅವ್ರೇ, ನಾ ಅಶ್ಲೀಲ ಹಾಡ್ತನ ಹೇಳತ್ತಿಲ್ಲ.
ನಾವೆಲ್ಲಾರು ಕೂಡಿ ನೀ ಏನಂದಿ?
ಶಕ್ತಿಕುಮಾರ್ ಅವ್ರೇ, ನಾ ಅಶ್ಲೀಲ ಹಾಡ್ತನ ಹೇಳತ್ತಿಲ್ಲ, ಬಿಟ್ ಬಿಡುನ ಏನ.
ಮತ್ ನೀ ಯಾಕೆ ಲೈವ್ ಬಂದ?
ನಾ ಹಾಡಬೇಕಂತೇನಿಲ್ಲ, ನಾ ಹಾಡತ್ತಿಲ್ಲ, ಬಿಟ್ ಬಿಡುನ ಅಂತ ಹೇಳೇನಿ.
ನೀ ಇಲ್ಲ ಅಲ್ಲೋ.
ಅದ್ರ ಬಿಟ್ ಬಿಡುನ ತಂದ್ಮ್ಯಾಲ ನೀವು ವಿಡಿಯೋ ಮಾಡತ್ತೀರಿ.
ತಪ್ಪು ಅಲ್ಲ. ತಪ್ಪು ಮಾಡ್ದವ್ ನೀ, ಮತ್ ನೀನೇ ಬಂದು ಲೈವ್ ಬಂದು ಏ ಇನ್ನು ನಾವು ಜಾನಪದವ್ರೆಲ್ಲ ಒಗ್ಗಟ್ಟಾಗ್ರ ನೋಡು ಹಂಗಾರ ಹಾಡ್ರಿ ನೀವ್ ಇನ್ ಮೇಲೆ ವೇದಿಕೆ ಮೇಲೆ ಇಲ್ರಿ.
ಆ ಹಳಿ ವಿಡಿಯೋಗಳು ತಗೊಳ್ದು ಏನಂತ, ಹಳಿ ವಿಡಿಯೋ ಬಿಟ್ ಬಿಡತ್ತ.
ನೀ ಅದು ಹೇಳ್ಬೇಕಿತ್ತು, ನೀ ಅದು ಹೇಳ್ಬೇಕಿತ್ತು.
ಬರೇ ಒಂದ್ ಮೆಸೇಜ್ ಬರೇ ಮಾತಾಡ್ಬೇಡ, ಮಾತಾಡ್ದ ನೀವ್ ಮಾತಾಡ್ಕೋಬೇಡ. ಬರೇ ಒಂದ್ ಮೆಸೇಜ್ ಹಾಕಿದ್ರ ನಾ ಡಿಲೀಟ್ ಮಾಡ್ತೀನಿ. ಅದನ್ನ ಬಿಟ್ಟು ನನಗೆ ಏನು ಗುಣ ಗೊತ್ತಿಲ್ಲ ತಾರ್ಕತ್ ಬರೇ ವಿಡಿಯೋ ಮಾಡುದು, ಬರೇ ವಿಡಿಯೋ ಮಾಡುದು, ವಿಡಿಯೋ ಮಾಡೋದು ಏನ್ ಸಿಗ್ತೈತಿ ನಿನಗ?
ನಾವ್ ಇನ್ನ ಹತ್ತು ಮಾಡ್ತೇವ, ನೀ ನೀ ಬ್ಯಾರೆದವ್ರದ್ದು ಕಳ್ಸು.
ಫೋನ್ ಹಚ್ಚಿ ಹೇಳಿದಂದ್ರ ಆಯ್ತಪ್ಪ, ವಿಡಿಯೋ ಡಿಲೀಟ್ ಆದ. ಫೋನ್ ಹಚ್ಚಿ ಹೇಳಿದ್ರ ವಿಡಿಯೋ ಡಿಲೀಟ್ ಆದ.
ಏ ನಾ ಹೇಳಿ ಕೇಳು, ನಿಂದ ಒಬ್ಬಂದ್ರೆ ನೀ ಬ್ಯಾರೆದವ್ರದ್ದು ವಿಡಿಯೋ ಕಳ್ಸು, ಅವ್ರದ್ದು ಹಾಕ್ತೀನ. ನೀ ಬ್ಯಾರೆದವ್ರದ್ದು ಕಳ್ಸು, ನೀ ನಿಂದ ಒಬ್ಬಂದೇ ಹಾಕಿನ ನೀ ಯಾಕೆ ತಿಳ್ಕೊತಿ?
ನನಗ ಒಂದ್ ಮಾತ್ ಹೇಳ, 100 ಮಂದಿ ವಿಡಿಯೋ ಮಾಡಿ ನಮಗ್ ಬೇಕಾಗಿಲ್ಲ ಅದ. ಒಟ್ಟ ಅಶ್ಲೀಲತೆ ಬ್ಯಾಡ ಇಲ್ಲ. ಅವ್ರಿಗೆ ಫೋನ್ ನಂಬರ್ ನಮಗ್ ನಾವು
ನೀವ್ ಹಾಡವ್ರಲ್ಲ ಇನ್ ಮ್ಯಾಲ. ನೀ ಒಂದ್ ಅಶ್ಲೀಲ ವಿಡಿಯೋ ನನಗ್ ಕಳ್ಸು ನಿಂದ್ ಮೊದಲಿಂದು. ನೀನ್ ಎಷ್ಟ್ ಅದಾವ ನೀನು? 600 ವಿಡಿಯೋ ಅದಾವಲ್ಲ ನೀನು?
ಹಾ?
ನೀನು 600 ವಿಡಿಯೋ ಅದಾವಲ್ಲ, 600 ವಿಡಿಯೋದಾಗ ಒಂದು ಅಶ್ಲೀಲತೆ ಇಲ್ಲ ಹಂಗಾರ?
ಅದಾವ ಅದಾವ, ಡಿಲೀಟ್ ಮಾಡ್ತೈತೆ ಅಂತ ಹೇಳ್ತೀನಿ ಅದ್ರಾಗ.
ಇಲ್ಲಿಲ್ಲ, ನೀ ಯಾಕ್ ನೀ ಒಟ್ರು ಕೂಡುನ್ರಿ, ಒಟ್ರು ಕೂಡುನು ಇನ್ ಮ್ಯಾಲ ಇದು ನೀ ಒಪ್ಕೊಳ್ಳೋದಾಗಿಲ್ಲ. ಆಯ್ತನ, ಏನ ಆಗ್ಯದ ಹೋಗಲಕ್ಕ. ನೀ ನನಗ್ ಫೋನ್ ಮಾಡಿದ್ದು ವೈಯಕ್ತಿಕ, ಯಾಕಣ್ಣ ನನ್ನ ಹೆಸರು ಯಾಕೆ ಹೇಳಿ? ನಾ ಒಬ್ಬಂದೇ ಕೇಳ್ಬೇಕಿತ್ತು.
ನೀ ವೈಯಕ್ತಿಕವಾಗಿ ಫೋನ್ ನನಗ್ ದಿವ್ಸ ಫೋನ್ ಹಚ್ತಿದ್ದೆ ಅವಾಗ, ಯಾವಾಗ ಬೇಕಾಗುತ್ತೆ ಅವಾಗ ಫೋನ್ ಹಚ್ತಿದ್ದೆ. ಈ ವಿಚಾರ ಫೋನ್ ಹಚ್ಬೇಕು ನೋಡ್ರಿ, ಇದನ್ನ ವಿಡಿಯೋ ಮಾಡೋಕೆ ಯಾಕೆ ಮಾಡಿದ್ನಿ?
ನಿನಗ್ ಒಬ್ಬಂಗೆ ಅಂದ್ರ ಫೋನ್ ಹಚ್ತಿದ್ದೆ ನಾ. ಅದ್ರಾಗ 10 ಮಂದಿ ಹೆಸರು ತಗೊಂಡಿದ್ದೆ, 10 ಮಂದಿ ಹಚ್ಚಲೇ?
ಆಯ್ತಪ್ಪ ವೀರು, ನನಗ್ ಹಂಗಾತು ಹಿಂಗಾತು ಅಂತ ಹೇಳ್ತಿದ್ದಿಲ್ಲ ಆ ಟೈಮ್.
ವೀರುನು
ನನಗ್ ಬರೇ ಒಂದ್ ಫೋನ್ ಹಚ್ಚಿರ ಡಿಲೀಟ್ ಮಾಡ್ಬಿಡ್ತೀನಿಲ್ಲ ನಾ.
ವೀರು ಒಬ್ಬಂಗೆ ಅಂದಿದ್ರ ನಾ ಹಚ್ತಿದ್ದೆ ವೀರುಗ. ನಾ ಅದ್ರಾಗ 8-10 ಮಂದಿ ಹೆಸರು ತಗೊಂಡಿ, ಒಟ್ರಿಗೆ ಯಾಕೆ ಹಚ್ಚಾಕೋಲ್ ನಾ?
ಆಯ್ತಪ್ಪ, ಆಯ್ತು, ಕರೆಕ್ಟ್ ಐತಿ. ವೀರುಂದ ಯಾಕೆ ಫಸ್ಟ್ ಹೇಳಿದೆ ಹಂಗಂದ್ರ? ಬ್ಯಾರದವ್ರದ್ದು ಹೇಳಕ್ ಬರ್ತಿತ್ತಲ್ಲ, ವೀರು ಟಾರ್ಗೆಟ್ ಐತಿ.
ಫಸ್ಟ್ ನಿಂದ ವಿಡಿಯೋ ಬಂದಿತ್ತು, ನಿಂದ ಹೇಳಿನ.
ಹಾ, ಅದಕ್ಕೆ ಮೊದಲು ನಮ್ ಹೊರಗಡೆ ವಿಡಿಯೋಗಳು ಬಂದಾವಲ್ಲ, ಅದನ್ನ ಬಂದ್ ಕಾಣಿಲ್ಲ ನಿನಗ ಹಂಗಂದ್ರ.
ಈಗ ಏನ್ ನೀ ಏನ್ ಮಾಡವನೋ ಅಟ್ ಹೇಳ ನನಗ. ನೀ ಆಯ್ತಣ್ಣ, ನಾ ಮಾಡವ.
ನಾ ಮಾಡ್ತಾನ ಅಂದಿಲ್ಲಪ್ಪ, ಮಾಡ್ತಾನ ಅಂದಿಲ್ಲ, ಮಾಡ್ತಾನ ಅಂದಿಲ್ಲ, ಮಾಡ್ತಾನ.
ನೀ ಅನ್ನು, ನೀ ಅನ್ನು. ಆಯ್ತಪ್ಪ, ನೀವೇನ್ ಸಂಘದವ್ರ ಏನ್ ಮಾಡ್ಕೋತೀರಿ ಮಾಡ್ಕೋರಿಪ್ಪ, ನಾ ಹಾಡವನೇ ಅಂತ ಚಾಲೆಂಜ್ ಮಾಡು. ಆಯ್ತಣ್ಣ, ನೀ ಹಾಡತ್ ನನಗೆ ಸದ್ ಸಾರಿ ಕೇಳಿ ವಿಡಿಯೋ ಮಾಡಿಲ್ಲ.
ನನಗ ಹೇಳ, ನಾ ಅವಾಗ ಸ್ಟಾರ್ಟ್ ಮಾಡಿದ್ರ ಅಶ್ಲೀಲತೆ ಬ್ಯಾಡತೆ ಏನ ಬೇಕತ್ ನಾ ಯಾವಾಗ ಹೇಳಿಲ್ಲ, ಹಾಡ್ತಾನ ಅಂದಿಲ್ಲ.
ಈಗ ಯಾಕ್ ನೀ ಈಗ ಯಾಕೆ ಏನು ಅಲ್ಲೋ ಹಾಡುದ್ ಹಾಡಿದ ಆಯ್ತಣ್ಣ, ಅದು ಆಗ್ಯದ ತಪ್ಪಾಗ್ಯದ ಆಯ್ತು, ನಿನ್ ಮ್ಯಾಲ ಮಾಡಂಗಿಲ್ಲ ಅಂತಂದ್ರ ಮುಗ್ದ್ ಹೊಕ್ಕದ. ನೀ ಏಕ್ ನಾವೆಲ್ಲಾರು ಲೈವ್ ಬರ್ರಿ, ನೀವು ಲೈವ್ ಬರ್ರಿ, ನೀವು ಲೈವ್ ಬರ್ರಿ.
ಕರ್ಸಿನ್ಪ, ಯಾಕ ಬರೀ ಅಕ್ತಂಗರ್ ತಗೊಂಡ್ ಅಕ್ತಂಗರ್ ತಗೊಂಡ್ ಅಕ್ತಂಗರ್ ಅಕ್ತಂಗರ್ ಹಂಗಂದ್ರ.